ಇಡೀ ಎರಡು ತಾಸಾತ ಎಲ್ಲೂ ಇಲ್ಲ ಇವ್ರು. ನಾ ಇಲ್ಲಿ ಬರೋದ್ಕ ಖುಷಿ ಪಟ್ಟ ನನ್ನ ಓಡಿ ಬಂದು ಕರ್ಕೊಂಡು ಹೋಗ್ತಾರಂತ ಮಾಡಿದ್ನಿ. ಆದ್ರ ನನ್ನ ತಲೆಯಾಗಿದ್ದಿದ್ದೆಲ್ಲ ಭ್ರಮೆ. ಇಡೀ ಸ್ಟೇಷನ್ ಖಾಲಿ ಆತ, ನಾನು ಒಬ್ಬಕ್ಕೆ ನಿಂತೇನಿ. ಮನಿ ಅಡ್ರೆಸ್ ನನ್ನ ಕಡೆ ಐತಿ, ಆಟೋನಾರ ಕ್ಯಾಬರ ಮಾಡ್ಕೊಂಡು ಹೋಗ್ಬಹುದು. ನಾನು ಆ ಕಡೆ ಹೋಗುದು, ಅವರು ಈ ಕಡೆ ಬರುದು, ಹಂಗಾಗ್ಬಿಟ್ರೆ ಹೆಂಗೂ ಇಷ್ಟೊತ್ತನ ವೇಟ್ ಮಾಡೀನಿ, ಇನ್ನೊಂದ್ ಅರ್ಧ ತಾಸು ನೋಡ್ತೇನಿ, ಬರ್ಬಹುದು. ಮಲ್ಲಿಕಾ ಅಂದಂಗ ಟ್ರಾಫಿಕ್ನಾಗ ಏನ್ರ ಸಿಕ್ಕೊಂಡಿರ್ಬಹುದು. ಆದ್ರೂ ಯಾಕೋ ನನಗಿದು ಸರಿ ಕಾಣಿಸ್ತಿಲ್ಲ. ಬರ್ತೇನಿ ಅಂತ ಹೇಳೇನಿ, ಇಷ್ಟಿದ್ರು ನಾನು ಕರ್ಕೊಂಡು ಹೋಗಕ್ ಬಂದಿಲ್ಲ. ಒಂದ್ ಫೋನು ಇಲ್ಲ. ಎಷ್ಟು ಕೆಟ್ಟ ಟೈಮ್, ಫೋನನು ಸ್ವಿಚ್ ಆಫ್ ಆಗೈತಿ. ಮಲ್ಲಿಕಾಗ್ ಫೋನ್ ಮಾಡಿದ್ರೆ ಎಲ್ಲ ಸರಿ ಹೋಗ್ತಿತ್ತ. ಇವ್ರು ನೋಡಿದ್ರ ಎಲ್ಲೂ ಕಾಣಿಸೋಲ್ರ, ಫೋನ್ ಬೇರೆ ಸ್ವಿಚ್ ಆಫ್. ಏನ್ ಮಾಡ್ಲಿ ಅನ್ನೋದ ಅರ್ಥ ಆಗ್ವಲ್ದ. ನನಗ ಅನ್ಸಕ್ ಕುಂತೈತಿ ಇವರಿಗೆ ಜ್ವರ ಬಹಳ ಬಂದಿದ್ವಂತ. ಆ ಜ್ವರದ ತಾಪಿಗೆ ಎಲ್ಲಾದ್ರೂ ತಲೆ ತಿರುಗಿ ಬಿದ್ದಾರೋ ಏನೋ ದಾರಿ ಒಳಗ. ಯಾಕೋ ನನಗ ಸಮಾಧಾನ ಆಗ್ವಲ್ದ. ಇಲ್ಲ, ಅವ್ರಿಗೇನೋ ಆಗೈತಿ. ಅವ್ರಿಗೆ ಸ್ಟೇಷನಿಗೆ ಬರಾಕ ಹೇಳಬಾರ್ದಿತ್ತು. ನಾನು ಫೋನ್ ಮಾಡ್ಬೇಕಂದ್ರ ಫೋನ್ ಬಂದಾಗೈತಿ. ಏನ್ ಮಾಡ್ಲಿ? ಇನ್ ಇಲ್ಲೇ ಕುಂತು ಕಾಯೋದ್ರಾಗ ಅರ್ತಿಲ್ಲ. ನಾನ ಏನಾರ ಯಾಕಾಗ್ಲಿ ಮನೆಗೆ ಹೋಗ್ತೇನಿ. ಅಲ್ಲೇ ಹೋಗಿ ಇವ್ರ ಫೋನ್ನಾಗಿಂದ ಮಲ್ಲಿಕಾಗ್ ಫೋನ್ ಮಾಡಿ ಮಾತಾಡ್ತೇನೆ. ಈ ಸೋನಲ್ನ ಎದುರು ಹಾಕೊಂಡವ್ರು ಅಷ್ಟು ಸುಲಭವಾಗಿ ಸುಖವಾಗಿ ಇರಾಕ ನಾನ್ ಬಿಡೋದಿಲ್ಲ. ನೀವು ಗಂಡ ಹೆಂಡತಿ ಹೆಂಗ ಒಂದಾಕಿರಿ ಅಂತ ನಾನು ನೋಡ್ತೇನಿ. ಹೊಟ್ಟಿ ಹಸ್ಯಾಕತೈತಿ. ಹೆಂಗು ಶಂಕರ್ ಇವತ್ತು ಹೇಳಂಗಿಲ್ಲ, ಒಂಚೂರು ಏನಾರ ಮಾಡ್ಕೊಂಡು ತಿಂದ ಮುಂದ ನಾಟಕ ಮಾಡಕ ಪ್ರಿಪೇರ್ ಆಕೇನಿ. ಪ್ರೀತಿಯ ವೀಕ್ಷಕರೇ, ಬಹಳಷ್ಟು ಜನ ಕಮೆಂಟ್ ಮಾಡಾಕತ್ತೀರಿ, ಬಹಳ ಖುಷಿ ಆಕೈತಿ ನಿಮ್ ಕಮೆಂಟ್ ಓದ್ತಾ ಇದ್ರೆ. ನನ್ನ ಆತ್ಮೀಯ ಸ್ನೇಹಿತರು ಕೂಡ ನನ್ನ ಕಮೆಂಟ್ ಮಾಡಿದ್ರೆ, ಲಕ್ಷ್ಮಕ್ಕ ಕತಿನ ಬಹಳ ಎಳಿಬೇಡ್ರಿ ಸೀರಿಯಲ್ ತರ ಅಂತ ಹೇಳಿ. ದಯಮಾಡಿ ಕ್ಷಮಿಸ್ರಿ, ತಪ್ಪು ತಿಳಿಬೇಡ್ರಿ, ಕತಿಯನ್ನ ಎಳ್ಯಾಕತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕ್ಷುಲ್ಲಕ ಕಾರಣಕ್ಕ ಬಹಳಷ್ಟು ಡಿವೋರ್ಸ್ ಆಗೋದನ್ನ ನಾವು ನಮ್ಮ ಅಕ್ಕಪಕ್ಕ ನಮ್ಮ ಪರಿಸರದಾಗ ನೋಡ್ತೀವ್ರಿ. ಸಣ್ಣ ಸಣ್ಣ ವಿಷಯಗಳನ್ನ ದೊಡ್ಡದಾಗಿ ಮಾಡಿ ಗಂಡ ಹೆಂಡತಿ ಬೇರೆ ಬೇರೆ ಆಗಾಕ ನಿರ್ಧಾರಗಳನ್ನ ಮಾಡ್ತಾರೆ. ಕೆಲವೊಮ್ಮೆ ಸ್ನೇಹಿತರೆ ನಾವು ನೋಡಿದ್ದು ಸುಳ್ಳಾಗ್ತೈತ್ರಿ, ಆಮೇಲೆ ಕೆಲವೊಮ್ಮೆ ನಾವು ತಿಳ್ಕೊಂಡಿರೋದು ಭಾವನೆ ಕೂಡ ತಪ್ಪಾಗಿರ್ತೈತಿ. ಈ ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರೋದು ತುಂಬಾ ಮುಖ್ಯ ಆಕೇತ್ರಿ. ಆ ನಂಬಿಕೆ ಅನ್ನೋ ವರದಾನ ಅವ್ರ ಕಡೆ ಇತ್ತಂದ್ರ ಅವ್ರ ನಡುವ ಯಾವತ್ತೂ ಬೆರಕು ಹುಟ್ಟಾಕ ಸಾಧ್ಯನ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಈ ಕಥೆಯ ತಾತ್ಪರ್ಯ ಐತ್ರಿ. ಸೋನಲ್ ಮಾಡೋ ಸಂಚೊಳಗ ಎರಡೂ ಮಂದಿ ಗಂಡ ಹೆಂಡತಿ ಬಲಿ ಆಗ್ತಾರೋ ಅಥವಾ ಒಬ್ಬರ ಮೇಲೆ ಒಬ್ಬರು ಇಟ್ಟಿರುವಂತ ನಂಬಿಕೆಯಿಂದ ಬಚಾವ್ ಆಗ್ತಾರೋ ಅಂತ ನೋಡೋವಂತ ಸನ್ನಿವೇಶ ಇದ್ರೊಳಗೈತ್ರಿ. ದಯವಿಟ್ಟು ಸ್ನೇಹಿತರೆ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಜೊತೆಗೆ ನೋಡುವಂತವ್ರು ಪ್ರತಿ ಒಬ್ರು ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ನೀವು ಲೈಕ್ ಕೊಡ್ತೀರಂತ ಹೇಳಿ ನಿಮ್ಮ ಮೇಲೆ ನಾನು ನಂಬಿಕೆ ಇಟ್ಟೇನಿ, ನನ್ನ ನಂಬಿಕೆ ಸುಳ್ಳು ಮಾಡಬೇಡ್ರಿ. ನನ್ನ ಶಂಕರ ಒಂದ್ ಕಾಲದಾಗ ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದಂತವ. ನಾನಂದ್ರ ಬಿದ್ದು ಸಾಯ್ತಿದ್ದ. ನನ್ನ ಕಾಲಿಲೆ ತೋರಿಸಿದ್ದನ್ನ ಕೈಲೆ ಮಾಡುವಂತ ಮನುಷ್ಯ. ನನ್ನ ನನ್ನ ರಾಣಿ ತರ ನೋಡ್ಕೋತಿದ್ದ, ನನ್ನ ಹುಚ್ಚಿನ ತರ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಳಕ ತುದಿಗಾಲೊಳಗ ನಿಂತಿದ್ದ. ಆದ್ರ ನಾನು ನಿಜವಾದ ಪ್ರೀತಿನ ಗುರ್ತು ಹಿಡಿಲೇ ಇಲ್ಲ. ಬಣ್ಣ ಬಣ್ಣದ ಮಾತಿಗೆ ಮರಳಾಗಿ ಮೋಸದ ಪ್ರೀತಿ ಬಲೆ ಒಳಗ ಬಿದ್ದ ಶಂಕರ ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದಂತ ಮನೀನು ಮೋಸದ ಜಾಲದಾಗ ಬಿದ್ದ ಬೇರೆಯವ್ರ ಪಾಲಿಗೆ ಹೋಗಂಗ್ ಮಾಡಿದೆ. ದೇವ್ರಂತ ನನ್ನ ಶಂಕರಗ ಮೋಸ ಮಾಡಿದ್ದಕ್ಕ ದೇವ್ರ ನನಗ ಸರಿಯಾದ ಶಿಕ್ಷಣ ಕೊಟ್ಟಾನ. ಇವತ್ತಿಗೆ ಮೂರ್ ದಿನ ಆಗಿತ್ತು ಊಟ ಮಾಡಿ. ಶಂಕರನ್ ಮನ್ಯಾಗ ಬಂದು ಊಟ ಮಾಡುವಂಗಾತ. ಶಂಕರ, ನಾನು ನಿನಗ ಮೋಸ ಮಾಡಿ ಬಹಳ ಅನ್ಯಾಯ ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನನಗ ಒಂದ ಒಂದ್ ಅವಕಾಶ ಕೊಡು ಶಂಕರ. ನಿನ್ನ ಕಣ್ಣಿನ ರೆಪ್ಪೆ ತರ ಕಾಪಾಡ್ಕೋತೇನಿ. ನಿನ್ನ ಆಸೆ ಪ್ರಕಾರ ನಿನ್ನ ಮದುವೆಯಾಗಿ ಕಡೆವರೆಗೂ ನಿನ್ನ ಮಡದಿಯಾಗೇ ಇರ್ತೇನೆ. ಇದನ್ನ ಬಿಟ್ಟ ನಿನ್ನ ಹೆಂಡತಿನ ಬೇಕಂದಿ ಅಕ್ಕಿ ಜೊತೆ ಮಾತ್ರ ನಾನು ನಿನ್ನ ಸುಖವಾಗಿ ಇರಾಕ ಬಿಡಂಗಿಲ್ಲ. ನೀನ್ ಇಷ್ಟಪಟ್ಟಿದ್ದ ನನ್ನ, ನಿನ್ನ ಹೆಂಡತಿನಲ್ಲ. ನಿನ್ನ ಮೇಲೆ ಹಕ್ಕಿರುವುದೆಲ್ಲ ನಂದ ಶಂಕರ. ನನ್ನ ಜಗದಾಗ ಬೇರೆ ಯಾವಕಿನೂ ಬರ್ತಾಳಂದ್ರ ನಾನಂತೂ ಸಾಯ್ಸಂಗಿಲ್ಲ. ಇವತ್ತು ನಾನು ಆಕಿಗೆ ಕೊಡೋ ಅಸ್ತ್ರ ಸಾಮಾನ್ಯವಾಗಿರುವುದಿಲ್ಲ. ಈ ಜನ್ಮ ಏನ ಏಳು ಜನ್ಮಕ್ಕೂ ನೀನ ಆಕಿ ಗಂಡ ಆದ್ರ ನಿನ್ನ ಹತ್ರ ಮಾತ್ರ ಬರಾಕ ಸಾಧ್ಯನೇ ಇಲ್ಲ. ಶಂಕರ, ಇವತ್ತು ನಾನು ಏನ್ ಮಾಡಿದ್ರು ನಮ್ಮಿಬ್ರು ಒಳ್ಳೇದಕ್ಕ. ಶಂಕರ, ಇನ್ನು ಮೇಲೆ ನಿನ್ನ ನನ್ನ ಕಷ್ಟದ ದಿನಗಳ ಇಲ್ಲಿಗೆ ಮುಗಿತಂತಿಟ್ಕೋ. ಈ ಮುಂದೆ ಬರೋದಿಂದಾಗ ನಾವಿಬ್ರು ಗಂಡ ಹೆಂಡತಿಯಾಗಿ ಆರಾಮಾಗಿ ಖುಷಿ ಖುಷಿಯಾಗಿ ಇರೋಣ. ಶಂಕರನ್ ಫೋನಿಗೆ ಯಾಕ ಫೋನು ಭಾಳ ಬರಾಕತ್ತಾವ? ಹ್ಮ್, ಅಮ್ಮಿಟಕ್ಲಾಡಿ ಅವನ್ ಹೆಂಡತಿ ಹಚ್ಚಾಕತ್ತಿರ್ಬೇಕ. ಅಕ್ಕಿನ ಮಾತ್ರ ಈ ಜನ್ಮದಾಗ ಶಂಕರನ್ ಜೊತೆ ಬಾಳಾಕ ನಾನು ಬಿಡೋದಿಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ತೇನೆ. ಶಂಕರನ್ ಹೆಂಡತಿ ಫೋನು ಬಂದಿಲ್ಲ. ಮಲ್ಲಿಕಾಂದ ಈ ಸಂತೂನ್ ಫೋನ್ ಯಾಕ ಇಷ್ಟು ಮಿಸ್ ಕಾಲ್ ಆಗ್ಯಾವ? ಓಹೋ, ಪ್ರೇಮ ಮನಿಗ್ ಬಂದ್ ಮುಟ್ಟಿದ್ಲೋ ಇಲ್ಲೋ ಅಂತ ಕೇಳಾಕ ಏನಾರ ಫೋನ್ ಮಾಡಿರ್ಬೇಕ. ಪ್ರೇಮ ಮನಿಗ್ ಬರೋದಾ? ಹ್ಮ್, ಭ್ರಾಮೆ. ಒಂದ್ ವೇಳೆ ಬಂದ್ರು ನಾನಿಲ್ಲೇ ಮಾಡೋ ಡ್ರಾಮಾ ನೋಡಿದ್ರ ನನ್ನ ಗಂಡ ಒಳ್ಳೆವಿಲ್ಲ, ನನಗ ಮೋಸ ಮಾಡ್ಬಿಟ್ಟ ಅಂತ ಹೇಳಿ ಅತ್ಕೋಂತ ಪ್ರೇಮ ಹೆಂಗ ಬಂದಿದ್ಲೋ ಹಂಗ ಹೊಕ್ಕಳ. ಇವತ್ತ ನನ್ನ ಜಾಲದಾಗ ಶಂಕರ ಅವನ ಹೆಂಡತಿ ಎರಡು ಬಲಿ ಪಶುಗಳಾಗ್ತಾರ. ಒಂದ್ಸರಿ ಈ ಪ್ರೇಮ ನಮ್ಮಿಂದ ದೂರ ಹೋದ್ರ ಶಂಕರನ್ನ ಮನಸ್ಸೊಲಿಸಿ ನನ್ನ ಮುಷ್ಟಿ ಒಳಗ ಇಟ್ಕೋತೇನೆ. ಶಂಕರ ನನಗಾಗೆ ಹುಟ್ಟ್ಯಾನ, ನಾನು ಅವನಿಗಾಗಿ. ನಮ್ಮಿಬ್ಬರ ನಡುವ ಯಾರು ಬಂದ್ರು ಬಿಡೋದಿಲ್ಲ, ಬಿಡೋದಿಲ್ಲ. ಯಾರೋ ಮೆಸೇಜ್ ಮೇಲೆ ಮೆಸೇಜ್ ಮಾಡಕತ್ತಾರ. ಅಂತ ಎಮರ್ಜೆನ್ಸಿ ಮೆಸೇಜ್ ಏನೈತಿ? ಫೋನ್ಯಾಗ ಐವತ್ತು ಮೆಸೇಜ್ ಬಂದವ. ಈ ಮಲ್ಲಿಕಾಗ ಬೇರೆ ಕೆಲಸ ಇಲ್ಲ ಅನಿಸ್ತತಿ. ಏನಿರಬಹುದು ಅಂತ ಎಮರ್ಜೆನ್ಸಿ ಮೆಸೇಜ್?
Shankar ಮಾವಾರ, ನೀವೆಲ್ಲದಿರಿ? ಫೋನ ತೆಗಿತಾನ ಇಲ್ಲ. ಪ್ರೇಮಕ್ಕ ಆಲ್ರೆಡಿ ಸ್ಟೇಷನ್ಗೆ ಬಂದಾಳ. ಆಕಿನ ಕರ್ಕೊಂಡು ಬಂದಿರೋ ಅಥವಾ ಆಕಿ ಅಲ್ಲೇ ಅದಾಳೋ ಒಂದು ಗೊತ್ತಾಗ್ತಾ ಇಲ್ಲ. ನೀವೇನಾದ್ರೂ ಫೋನ್ ರಿಸೀವ್ ಮಾಡಿದ್ರೆ ನಮಗ ಏನ್ ಅನ್ನೋದು ಅರ್ಥ ಆಕೇತಿ. ಅದಕ್ಕ ನಮಗೆ ಯಾವುದು ಏನು ಗುರ್ತಾಗ್ತಾ ಇಲ್ಲ. ಪ್ರೇಮಕ್ಕನ್ ಟ್ರೈನ್ ಆಲ್ರೆಡಿ ಬಂದ ಪುನಾಕ ಟಚ್ ಆಗೈತಿ. ಪ್ರೇಮಕ್ಕನ್ ಫೋನ್ ಬೇರೆ ಸ್ವಿಚ್ ಆಫ್ ಆಗೈತಿ. ಹಿಂಗಾಗಿ ಅವಳು ಎಲ್ಲದಾಳ ಅಂತ ಕೇಳಾಕ ಫೋನ್ ಮಾಡಿದ್ರೆ ಅವಳ ಫೋನು ಸ್ವಿಚ್ ಆಫ್ ಆಗೈತಿ. ನಿಮ್ ಫೋನು ರಿಸೀವ್ ಮಾಡ್ತಾ ಇಲ್ಲ. ಶಂಕರ್ ಮಾವಾರ, ನೀವ್ ಯಾಕೆ ಹಿಂಗ್ ಮಾಡಿದ್ರು ನನಗ ಅರ್ಥ ಆಗ್ಲಿಲ್ಲ. ಅಟ್ಲೀಸ್ಟ್ ಫೋನ್ ಆದ್ರೂ ರಿಸೀವ್ ಮಾಡ್ಬೇಕಾಗಿತ್ತು. ಪ್ರೇಮಕ್ಕನ್ ಕರೆಯಾಕ ನಾನ್ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ನಾನು ಅಲ್ಲಿಗೆ ಹೋಗಿ ಮುಟ್ಟಾಕ ಮೂರ್ ತಾಸ್ ಬೇಕ್ರಿ. ಜೊತೆಗೆ ಆಫೀಸ್ನಾಗ ವರ್ಕ್ ಲೋಡ್ ಬಾಳ ಐತಿ. ಪ್ಲೀಸ್ ರೀ ಶಂಕರ್ ಮಾವಾರ, ಎಲ್ಲಿದ್ರು ಪ್ರೇಮಕ್ಕನ್ ಹೋಗಿ ಕರ್ಕೊಂಡ್ ಬರ್ರಿ. ಇರಂಗಿರ್ಲಿ ಅಂತ ನಾನು ಮನೆ ಅಡ್ರೆಸ್ ಅವಳಿಗೆ ಸೆಂಡ್ ಮಾಡಿದ್ದೆ, ಅದನ್ನ ನೋಟ್ ಮಾಡಿ ಇಟ್ಕೋ. ಒಂದ್ ವೇಳೆ ನಿನಗೆ ಏನಾದ್ರೂ ಅನಾನುಕೂಲತೆ ಆದ್ರೆ ಆ ಅಡ್ರೆಸ್ನ ಕ್ಯಾಬ್ನವ್ರಿಗೆ ಅಥವಾ ಆಟೋದವ್ರಿಗೆ ತೋರಿಸಿದ್ರೆ ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಬಿಡ್ತಾರ ಅಂತಾನೂ ಕೂಡ ಹೇಳಿದ್ದೆ. ಶಂಕರ್ ಮಾವರ, ಒಟ್ಟ ನೀವಿಬ್ರು ಒಬ್ರಿಗೊಬ್ರು ಬೆಟ್ಟ ಆದಿಂದ ನನಗೊಂದು ಫೋನ್ ಮಾಡ್ರಿ, ಅಂದ್ರೆ ನಂಗೆ ಸ್ವಲ್ಪ ಟೆನ್ಷನ್ ಕಡಿಮೆ ಆಗ್ತೈತಿ. ಮಾಡ್ತೀರಲ್ಲ? Thank you. ಈ ಮೆಸೇಜ್ ನೋಡಿದ್ರ ಮಲ್ಲಿಕಾ ಶಂಕರನ್ ಹೆಂಡತಿ ಪ್ರೇಮನ್ ಕೂಟ ಬಹಳ ಕ್ಲೋಸ್ ಅದಾಳ ಅನಿಸ್ತತಿ. ಮೆಚ್ಚಲೇಬೇಕ, ವಾರ್ಗಿತ್ಯಾರಾದ್ರೂ ಪ್ರೀತಿಯಿಂದನ ಅದಾರ. ಹೋಗ್ಲಿ ಬಿಡ, ಯಾರಾದ್ರೂ ಹೊಂದಾಣಿಕೆರ ಇರ್ಲಿ ಇನ್ನೊಂದರ ಇರ್ಲಿ, ಹಾಳಾಗ್ ಹೋಗ್ಲಿ. ನಾನು ಶಂಕರ್ ಚಂದ ಇರೋದು ಅಷ್ಟ ಮುಖ್ಯ. ಪ್ರೇಮಾಗ ಮಲ್ಲಿಕಾ ಈ ಮನೆ ಅಡ್ರೆಸ್ ಕೊಟ್ಟಾಳಂದ್ರ ಆಕಿ ಕ್ಯಾಬರ ಆಟೋನರ ಮಾಡ್ಕೊಂಡು ಯಾವ ಸಮಯದಲ್ಲಾದ್ರೂ ಈ ಮನೆಗೆ ಬರ್ತಾಳ. ಹ್ಮ್ ಹಂಗಾದ್ರೆ ಆದಷ್ಟು ಜಲ್ದಿ ಡ್ರಾಮಾ ಮಾಡಕ ಪ್ರಿಪೇರ್ ಆಗ್ಬೇಕ. ಹಬ್ಬ ಹೆಂಗೋ ಮಾಡಿ ಶಂಕರನ ಬೆಡ್ರೂಮಿಗೆ ಕರ್ಕೊಂಡ್ ಬಂದೆ. ಇನ್ನ ಉಳಿದಿರೋದು ಪ್ರೇಮನ್ ಮುಂದೆ ಶಂಕರ ನನ್ನ ಇಷ್ಟಪಡ್ತಾನ, ಆಕೆಗೆ ಮೋಸ ಮಾಡಕತ್ತಾನ ಅಂತ ವಿಶ್ವಾಸ ಬರೋ ಹಂಗ ಮಾಡುದು. ಈ ಒಂದು ಡ್ರಾಮಾ ಸಕ್ಸಸ್ ಆದ್ರೆ ಸಾಕ, ಶಂಕರನ ಹೆಂಡತಿಯಾಗಿ ಪ್ರೇಮ ಅನ್ನೋ ಮುಳ್ಳು ಪದೇ ಪದೇ ನನ್ನ ಜೀವನದಾಗ ಚುಚ್ಚುತ್ತಾನ ಐತಿ. ಅದ ಬೇರ್ ಸಮೇತ ಕಿತ್ತ ತನ್ನಿಂದ ತಾನಾಗೆ ದೂರ ಹೋಗ್ತೈತಿ. ಆಮೇಲೆ ಈ ಶಂಕರನ ಬುದ್ಧಿ ಕೆಡಿಸಿ ಇವನನ್ನ ನನ್ನ ಬಲೆಗೆ ಹಾಕೊಳ್ಳೋದು ಏನ್ ಕಷ್ಟದ ಕೆಲಸ ಅಲ್ಲ. ಯಾರೋ ಡೋರ್ ತೆಗ್ದಂಗಾತ. ಓಹೋ, ಪ್ರೇಮನ ಬಂದ್ಲ ಏನೋ? ಹೌದು, ಪ್ರೇಮನ ಬಂದ್ಲ. ಬಾ ಪ್ರೇಮ, ನಿನಗೋಸ್ಕರನ ರೆಡಿಯಾಗಿ ಕಾಯ್ತಾ ಇದ್ದೀನಿ. ರೀ ರೀ, ಡೋರ್ ಓಪನ್ ಮಾಡಿ. ಎಲ್ಲಿ ಹೋಗಿರಿ ರೀ? ಇಲ್ಲೂ ಇಲ್ಲ ರೀ, ಎಲ್ಲದಿರಿ ರೀ? ನಾನ್ ಪ್ರೇಮ ಬಂದಿನಿ. ಶಂಕರ್. ಸ್ನೇಹಿತರ, ನಾನು ಕತಿ ಮಾಡುವಾಗ ಮಳೆ ಸ್ಟಾರ್ಟ್ ಆಗ್ಬಿಡ್ತ್ರಿ. ಹಂಗಾಗಿ ಸ್ವಲ್ಪ ಮಳೆ ಸಪ್ಪಳನು ಕೂಡ ರೆಕಾರ್ಡ್ ಆಗೈತಿ, ದಯಮಾಡಿ ಕ್ಷಮಿಸ್ರಿ. ಸ್ನೇಹಿತರ, ವಿಡಿಯೋಕ ಮೊದ್ಲ ಒಂದ್ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಕೂಡ ಕೈ ಮುಗಿದು ಕೇಳ್ತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರ್ಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ, ಮರೀದಂಗ ಕಮೆಂಟ್ ಮಾಡ್ರಿ.